ಒಳ್ಳೆ ಮಳೆ ಬರ್ತಾ ಇದೆ, ಆದ್ರೆ ಒಂದ್ ಕಾಲದಲ್ಲಿ ಈ ಮಳೆ ನೀರು Dinosaur ಸುಸ್ಸು ಆಗಿತ್ತು ಅಂದ್ರೆ ನೀವು ನಂಬ್ತೀರಾ? ನಾನಂತೂ ಕಾಮಿಡಿ ಮಾಡ್ತಾ ಇಲ್ಲ ಗುರು, ಇದೇ ನಿಜ. ಇದರಿಂದ ಇರೋ ಸೈನ್ಸ್ ಏನು ಅಂತ ತಿಳ್ಕೊಂಡ್ರೆ ನೀವು ಕೂಡ ಶಾಕ್ ಆಗಿ ಶೇಕ್ ಆಗ್ತೀರಾ. ಹಾಗಾದ್ರೆ ಫುಲ್ ವಿಡಿಯೋ ನೋಡಿ. ನಮ್ ಭೂಮಿ ಮೇಲೆ ಇರೋ ನೀರು ಹೊಸ ನೀರಲ್ಲ,
ಇದು ಸುಮಾರು ನಾನೂರೈವತ್ತು ಕೋಟಿ ವರ್ಷಗಳ ಹಳೆಯ ನೀರು. ನಾವು ನೀವು ಕುಡಿತಾ ಇರೋ ನೀರು ಒಂದ್ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯ ಕೂಡ ಕುಡ್ದಿರ್ಬೋದು.
ಸ್ಕೂಲ್ನಲ್ಲಿ ಕಲ್ತಿರೋ water ಸೈಕಲ್ ಒಂದ್ಸತಿ ನೆನಪಿಸ್ಕೊಳ್ಳಿ.
ನಮ್ ಭೂಮಿ ಮೇಲಿರೋ ನೀರು ಬಿಸಿಗೆ ಆವಿಯಾಗಿ, ಆವಿ ಮೋಡ ಆಗಿ, ಮೋಡದಿಂದ ಮಳೆ ನೀರು ಬರ್ತಾ ಇದೆ. ಇದು ಕೋಟ್ಯಾಂತರ ವರ್ಷದಿಂದ ಹೀಗೆ ನಡೀತಿದೆ. ಟೋಟಲ್ ಎಪ್ಪತ್ತೊಂದು ಪರ್ಸೆಂಟ್ ನೀರಿದ್ರೂನು ಅದರಲ್ಲಿ
ಕುಡಿಯಕ್ಕೆ ಯೋಗ್ಯ ಆಗಿರುವಂತದ್ದು ಬರೀ ಒಂದು ಪರ್ಸೆಂಟ್ ಆಫ್ ನೀರು ಮಾತ್ರ. ಹೌದು, ನೀರು ಖಾಲಿ ಆಗದಿರ ಇರ್ಬೋದು, ಬಟ್ ಕುಡಿಯೋಕ್ಕೆ ಯೋಗ್ಯವಾದ ನೀರು ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಮಳೆಗಾಲದಲ್ಲಿ ಆದಷ್ಟು rain water harvesting ಮಾಡೋಣ, ಮಳೆ ನೀರನ್ನ ಸಂರಕ್ಷಣೆ ಮಾಡೋಣ,
ಗ್ರೌಂಡ್ water ಲೆವೆಲ್ನ ರೀಸ್ಟೋರ್ ಮಾಡೋಣ.
ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನೀವು ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಆದಷ್ಟು information ಬೇರೆಯವ್ರಿಗೆ ತಲುಪಿಸಿ.